ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಹದಿಮೂರನೇ ದಿನದ ಐತಿಹಾಸಿಕ ಪಾದಯಾತ್ರೆಯು ಈ ದಿನ ಅಂದ್ರೆ ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತಾರರ ಹಿರೇ ಟೆಕ್ನಿಕಲ್ನಿಂದ ಪ್ರಾರಂಭಿಸಿ ಮಧ್ಯಾಹ್ನ ಪೊತ್ನಾಳ್ನಲ್ಲಿ ಪ್ರಸಾದವನ್ನ ಸೇವಿಸಿ ಹಾಗೂ ಪೊತ್ನಾಳಿನಲ್ಲಿ ಸಮಾಜದ ಜಾಗೃತಿ ಸಭೆಯನ್ನ ಕೂಡ ನಡೆಸಿ ಮಾನವಿ ತಾಲೂಕಿನಿಂದ ಐತಿಹಾಸಿಕ ಪಾದಯಾತ್ರೆಯನ್ನ ಸಿಗಂದೂರು ತಾಲೂಕಿಗೆ ತಾಲೂಕು ಅಧ್ಯಕ್ಷರಾದಂತಹ ಶ್ರೀ ಎಂಎಸ್ ಶ್ರೀನಿವಾಸ್ ಗೌಡ ಅವರಿಗೆ ಮಾನವಿ ತಾಲೂಕು ಅಧ್ಯಕ್ಷರಾದ ಶ್ರೀ ಕೆ ಹನುಮಂತಗೌಡರವರು ಪಾದಯಾತ್ರೆಯನ್ನ ಹಸ್ತಾಂತರಗೊಳಿಸಿದ್ರು. ಸಂಜೆ ಸಮಯದಲ್ಲಿ ಮಾಜಿ ಸಚಿವರಾದ ಶ್ರೀ ವೆಂಕಟರಾವ್ ನಾಡಗೌಡ ಅವರ ಸಹೋದರರಾದ ಶ್ರೀ ಬಸವರಾಜ್ ನಾಡಗೌಡರವರು, ಸಮಾಜದ ಮುಖಂಡರಾದ ಶ್ರೀ ಪದ್ಮನಾಭರವರು, ಶ್ರೀ ಪ್ರಾಣೇಶ್, ಶ್ರೀ ಆರ್ ಎನ್ ರಾಜಶೇಖರ್, ಶ್ರೀ ರಾಮನರೆಡ್ಡಿ, ಶ್ರೀ ಸುರೇಂದರ್, ಹಲವಾರು ಸಮುದಾಯದ ಮುಖಂಡರು ಈ ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ರು. ನಾಳೆ ಜವಳಗೆರೆಯಿಂದ ಪಾದಯಾತ್ರೆಯನ್ನ ಪ್ರಾರಂಭಿಸಿ ಸಿಗಂದೂರಿನಲ್ಲಿ ಬಹಿರಂಗ ಕಾರ್ಯಕ್ರಮವನ್ನ ಮುಗಿಸಿ ಗೋರೆಬಾಳಿಗೆ ಪಾದಯಾತ್ರೆಯನ್ನ ತಲುಪಲಿದ್ದಾರೆ. ಹದಿಮೂರನೇ ದಿನದ ಐತಿಹಾಸಿಕ ಪಾದಯಾತ್ರೆಯನ್ನ ಹಮ್ಮಿಕೊಂಡಿರುವ ಪ್ರಣವಾನಂದ ಸ್ವಾಮೀಜಿಗೆ ಅಭಿನಂದನೆಗಳು.
ಎಂಟು ದಿನದ ಪಾದಯಾತ್ರೆ. ಆಕ್ಚುಲಿ ಪಾದಯಾತ್ರೆ ಬಹಳಷ್ಟು ದಿನಗಳು ಹೋಗ್ತಾ ಇರೋದು ರಾಯಚೂರು ಜಿಲ್ಲೆ. ನಾಳೆ ನಾಳೆ ಒಂದು ದಿನ, ನಾಡಿದ್ದು ಒಂದು ದಿನ. ಅದಾದ ಮೇಲೆ ರಾಯಚೂರು ಜಿಲ್ಲೆಯಿಂದ ಕೊಪ್ಪಳ ಜಿಲ್ಲೆಗೆ ಪ್ರವೇಶವಾಗುತ್ತೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.